ನಮಸ್ತೆ, curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಮನೆಯಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಮಾತಾಡ್ತಾ ಇರ್ತಾರೆ. ಅರ್ಜುನ್ ಹೇಳ್ತಾನೆ, ನಂಗಂತೂ ತುಂಬ ಖುಷಿ ಆಗ್ತಿದೆ ಭಾರ್ಗವಿ ಅವರೇ, ಅಂತೂ ಇಂತೂ ನೀವು ನನ್ನನ್ನು ಒಪ್ಕೊಂಡ್ರಲ್ಲ ಅಷ್ಟೇ ಸಾಕು. ನೋಡಿ ಭಾರ್ಗವಿ ಅವರೇ, ಇನ್ಯಾವತ್ತೂ ನಾನು ನಿಮಗೆ ಯಾವುದ್ರಲ್ಲೂ ವಿಷಯ ಮುಚ್ಚಿಡಲ್ಲ, ಎಲ್ಲ ವಿಷಯನೂ ಹೇಳ್ತೇನೆ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾನೆ, ಆಯಿತು ಅರ್ಜುನ್, ನಂಗೆ ಗೊತ್ತಿದೆ ನೀವೇನಂತ, ನಿಮ್ದೇನು ತಪ್ಪಿಲ್ಲ ಅನ್ನೋದು ನಂಗೆ ಗೊತ್ತಿದೆ, ನೀವು ಏನಿದ್ರೂ ನನ್ನವರು, ನನಗೆ ಮಾತ್ರ ಸ್ವಂತ ಅಂತ ಭಾರ್ಗವಿ ಹೇಳ್ತಾಳೆ. ಇನ್ನು ಅರ್ಜುನ್ಗೂ ತುಂಬಾ ಖುಷಿಯಾಗುತ್ತೆ. ಇನ್ನು ಅರ್ಜುನ್ ಹೇಳ್ತಾನೆ, ಭಾರ್ಗವಿ ಅವರೇ, ನಾನು ಒಂದು ವಿಷಯ ಹೇಳ್ತೇನೆ, ಅದು ನೀವು ಕೇಳ್ತೀರಾ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಆಯಿತು ಅರ್ಜುನ್, ಏನು ಹೇಳಿ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಭಾರ್ಗವಿ ಅವರೇ, ಇನ್ನು ನಮ್ಮ ಮಧ್ಯೆ ಯಾವುದೇ ಸಮಸ್ಯೆ ಬರಲಿ ನೀವು ನನ್ನ ಹತ್ರ ಮಾತಾಡದೆ ಇರಬಾರ್ದು, ನನ್ನ ಹತ್ರ ನೀವು ಮಾತಾಡಬೇಕು. ಅದೇನು ಸಮಸ್ಯೆ ಅಂತ ಹೇಳಿ ನಾವಿಬ್ಬರು ಮಾತುಕತೆ ಮಾಡಿ ಆ ಸಮಸ್ಯೆನ ಬಗೆಹರಿಸಬೇಕು ಅಂತ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಆಯಿತು ಅರ್ಜುನ್, ಹಾಗೆ ಮಾಡೋಣ ಅಂತ ಹೇಳಿ ಒಬ್ರನ್ನೊಬ್ರು ಹಗ್ ಮಾಡ್ತಾರೆ. ಇನ್ನು ಭಾರ್ಗವಿ ಹೇಳ್ತಾಳೆ, ನಿಮಗೆ ನೆನಪಿದೆ ಅಲ್ವಾ ನೀವು ಏನು ಮಾಡಬೇಕು ಅನ್ನೋದನ್ನ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಏನು ಯಾವ ವಿಷಯ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಇಷ್ಟು ಬೇಗ ಮರ್ತು ಹೋದ್ರಾ? ನಮ್ಮ ಎರಡು ಮನೆ ಕೂಡ ಒಂದಾಗಬೇಕು, ಅವರಿಬ್ಬರನ್ನು ಒಟ್ಟು ಮಾಡ್ಬೇಕಂತ ನೀವು ನನಗೆ ಮಾತು ಕೊಟ್ಟಿದ್ರಲ್ವಾ, ಅದನ್ನು ಮರ್ತು ಹೋದ್ರಾ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಹೌದು, ನಾನು ಮಾತು ಕೊಟ್ಟಿದ್ದೆ, ನೀವು ಹೇಳ್ದಾಗೆ ಆಗಲಿ, ಎರಡು ಮನೆನ ಒಂದು ಮಾಡೇ ಮಾಡ್ತೇನೆ ಅಂತ ಹೇಳ್ತಾನೆ. ಇನ್ನು ಭಾರ್ಗವಿ ಹೇಳ್ತಾಳೆ, ಅಲ್ಲಿ ತನಕ ನಾವಿಬ್ರು ಬೇರೆಯಾಗಿರೋಣ, ಅಂದರೆ ನೀವು ಮಂಚದ ಮೇಲೆ ಮಲ್ಕೊಳ್ಳಿ, ನಾನು ಚಾಪೆಯಲ್ಲೇ ಮಲ್ಕೊಳ್ತೇನೆ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಇವತ್ತು ನಾನು ಮಂಚದ ಮೇಲೆ ಮಲ್ಕೊಳ್ಳಲ್ಲ, ಇವತ್ತು ನಾನು ಆಕಾಶದಲ್ಲಿ ಮಲ್ಕೊಳ್ತೇನೆ ಅಂತ ಹೇಳ್ತಾನೆ. ಆಗ ಭಾರ್ಗವಿ ಹೇಳ್ತಾಳೆ, ಏನು ಆಕಾಶದಲ್ಲಿ ಮಲ್ಕೊಳ್ತೀರಾ, ಹಾಗಂದ್ರೆ ಏನು ಅಂತ ಕೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಹಾಗಂದ್ರೆ ನೀವು ನನ್ನನ್ನು ಪ್ರೀತಿಯಲ್ಲಿ ಒಪ್ಕೊಂಡ್ರಲ್ವಾ, ನನ್ನ ಪ್ರೀತಿ ನಿಮಗೆ ಅರ್ಥ ಆಯ್ತಲ್ವಾ, ಹಾಗಾಗಿ ಇವತ್ತು ರಾತ್ರಿ ನಾನು ಆಕಾಶದಲ್ಲಿ ತೇಲಾಡ್ತಾ ಇರ್ತೇನೆ ಅಂತ ಹೇಳಿ ನಗಾಡ್ಕೊಂಡಿರ್ತಾನೆ. ಇನ್ನು ಈ ಕಡೆ ವಂದನ ಭಾರ್ಗವಿನ ಸಾಯಿಸ್ಬೇಕು ಅನ್ನೋ ನಿರ್ಧಾರ ಮಾಡ್ತಾಳೆ. ಅವಳು ಜ್ಯೂಸಿಗೆ ವಿಷ ಹಾಕ್ತಾಳೆ. ವಿಷ ಹಾಕಿ ಹೇಳ್ತಾಳೆ, ಏ ಭಾರ್ಗವಿ, ಅರ್ಜುನ್ನ ನಿನಗೆ ನಾನು ಬಿಟ್ಕೊಡ್ತೇನೆ ಅಂತ ಅಂದ್ಕೊಂಡಿದ್ಯಾ? ಇವತ್ತು ನಿನ್ನ ಲಾಸ್ಟ್ ದಿನ ಕಣೆ, ಇವತ್ತು ನಿನ್ನ ಗತಿ ಕಾಣಿಸೇ ಕಾಣಿಸ್ತೀನಿ. ಈ ವಿಷ ಇರೋ ಜ್ಯೂಸ್ ನೀನು ಕುಡಿಬೇಕು ಕಣೆ, ಆಮೇಲೆ ಅರ್ಜುನ್ ನನ್ನವನು, ಅವ್ನು ಯಾವತ್ತಿದ್ರೂ ನನ್ನವನು ಅಂತ ಹೇಳಿ ಜ್ಯೂಸಲ್ಲಿ ವಿಷ ಹಾಕಿ ಎರಡು ಗ್ಲಾಸನ್ನು ಟ್ರೇಯಲ್ಲಿ ಇಡ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಶ್ರೀಮಂತ ಬರ್ತಾನೆ. ಅವನು ಬಂದು ಹೇಳ್ತಾನೆ, ಅಯ್ಯೋ ಒಗ್ಗರಣೆ ರಾಣಿ ಹೇಗಿದ್ಯಾ ಅಂತ ಕೇಳ್ತಾನೆ. ಆಗ ವಂದನಂಗೆ ಸಿಟ್ಟು ಬರುತ್ತೆ, ಏನಂದೆ ಅಂತ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ಸಾರಿ ಸಾರಿ ವಂದನಾ ಅವರೇ, ಹೇಗಿದ್ದೀರಾ, ನೀವೆಷ್ಟು ಸುಂದ್ರಿ ಅಲ್ವಾ, ನೀವೆಷ್ಟು ಚೆನ್ನಾಗಿ ಕಾಣ್ತೀರಲ್ವಾ, ಹೌದು ಅಂದಾಗೆ ನೀವು ಇಲ್ಲಿ ಯಾಕೆ ಬಂದ್ರಿ, ನಿಮಗೆ ಈ ಮನೇಲಿ ಏನು ಕೆಲಸ ಅಂತ ಕೇಳ್ತಾನೆ. ಆಗ ವಂದನ ಹೇಳ್ತಾಳೆ, ಅದೆಲ್ಲ ನಿಮ್ಗೆ ಯಾಕೆ ಅಂತ ಹೇಳ್ತಾಳೆ. ಆಗ ಶ್ರೀಮಂತ ಹೇಳ್ತಾನೆ, ಅಲ್ಲ ನಾನು ಈ ಮನೆಯವನು, ಅಂದ್ರೆ ನನ್ನ ಅಕ್ಕ ಈ ಮನೆ ಸೊಸೆ, ಹಾಗಾಗಿ ನಾ ಈ ಮನೇಲಿ ಇರೋದು ಒಂದು ರೀತಿಯಲ್ಲಿ ಸರಿ. ಆದ್ರೆ ನೀವು ಈ ಮನೆಗೆ ಏನಾಗ್ಬೇಕು, ನೀವ್ಯಾಕೆ ಇಲ್ಲಿದ್ದೀರಾ ಅಂತ ಕೇಳ್ತಾನೆ. ಆಗ ವಂದನಾಗೆ ಸಿಟ್ಟು ಬರುತ್ತೆ. ಆಗ ವಂದನ ಹೇಳ್ತಾಳೆ, ನಾನು ಈ ಮನೆ ಸೊಸೆ ಅಂತ ಹೇಳ್ತಾಳೆ. ಆವಾಗ ಅವನು ಹೇಳ್ತಾನೆ, ಏನು ಈ ಮನೆ ಸೊಸೆಯಾ? ಅಲ್ಲ, ಚರಣಿಗೂ ಮದ್ವೆ ಆಗಿದೆ, ಇನ್ ಅರ್ಜುನ್ಗೂ ಮದ್ವೆ ಆಗಿದೆ, ಹಾಗಾದ್ರೆ ಮದ್ವೆ ಆಗದೇ ಇರೋರು ಯಾರಿದ್ದಾರೆ ಈ ಮನೇಲಿ? ಓ, ಅಂದ್ರೆ ನೀವು ನನ್ನ ಅಂದ್ರೆ ನೀವು ನನ್ನ ಹೆಂಡ್ತೀಯಾ ಅಂತ ಕೇಳ್ತಾನೆ. ಆಗ ವಂದನಂಗೆ ಸಿಟ್ಟು ಬರುತ್ತೆ, ಬಾಯಿ ಮುಚ್ಚಿ ಕುತ್ಕೊಳ್ತೀಯ ಇಲ್ವೋ, ಇನ್ನೇನಾದ್ರೂ ಈ ರೀತಿ ಹೇಳಿದ್ರೆ ಇಲ್ಲಿ ನೋಡು, ಇದೇ ನೆಲದಲ್ಲಿ ನಿನ್ನನ್ನು ಗುಂಡಿ ತೋಡಿ ಹೂತಾಕ್ತೇನೆ ಅಂತ ಹೇಳ್ತಾಳೆ ವಂದನ ಶ್ರೀಮಂತಗೆ. ಆಗ ಶ್ರೀಮಂತ ಹೇಳ್ತಾನೆ, ಅಯ್ಯೋ ನಾನೇನ್ ಮಾಡ್ದೆ, ಅಷ್ಟೊಂದು ಸಿಟ್ಟು ಮಾಡ್ಕೊಳ್ಬೇಡಿ, ಅದ್ ನೀವು ಈಗ ತುಂಬಾ ಸಿಟ್ಟಲ್ಲಿದ್ದೀರಾ, ಅಂದ್ರೆ ನಿಮ್ಗೆ ಇವಾಗ ಕೂಲ್ ಮಾಡ್ಬೇಕು, ಅಂದ್ರೆ ನಿಮ್ಗೆ ಇವಾಗ ಮಜ್ಜಿಗೆ ಕುಡಿಸ್ಬೇಕು, ಮಜ್ಜಿಗೆ ಎಲ್ಲಿದೆ ಅಂತ ಹುಡುಕ್ತಾನೆ. ಆಗ ಅವಳ ಕೈಯಲ್ಲಿ ಜ್ಯೂಸ್ ಇರುತ್ತೆ. ಆಗ ಅವನು ಹೇಳ್ತಾನೆ, ಅಯ್ಯೋ ಜ್ಯೂಸೇ ಇದೆ ಅಲ್ವಾ, ಜ್ಯೂಸೇ ಕುಡಿಯೋಣ ಅಂತ ಹೇಳ್ತಾನೆ. ಇನ್ನು ಒಂದ್ ಜ್ಯೂಸ್ ನಿಮ್ಗೆ, ಒಂದ್ ಜ್ಯೂಸ್ ನನ್ಗೆ ಅಂತೇಳಿ ಜ್ಯೂಸ್ ತಗೊಳಿಕ್ ಹೋಗ್ತಾನೆ. ಆಗ ವಂದನ್ಗೆ ಶಾಕ್ ಆಗುತ್ತೆ. ಆಗ ವಂದನ ಹೇಳ್ತಾಳೆ, ಏ ಬಿಡು, ಯಾಕೋ ತಗೊಳ್ತಿದ್ಯಾ ನೋಡು, ಜ್ಯೂಸ್ ಸುದ್ದಿಗೆ ಬರ್ಬೇಡ, ಇದ್ ನಾನು ಬೇರೆಯವ್ರಿಗೆ ತಗೊಂಡು ಹೋಗ್ತಿದ್ದೀನಿ, ಜ್ಯೂಸ್ ನಿಮ್ಗೆ ಕೊಡಲ್ಲ ಅಷ್ಟೇ ಅಂತ ಹೇಳ್ತಾಳೆ. ಆಗ ಅವ್ನು ಕೇಳಲ್ಲ, ನಂಗೆ ಕೊಡಿ ಜ್ಯೂಸ್, ನಂಗೆ ಬೇಕು ಜ್ಯೂಸ್ ಅಂತ ಹೇಳ್ತಾ ಇರ್ತಾನೆ. ಆಗ ಅಲ್ಲಿಗೆ ಅರ್ಜುನ್ ಬರ್ತಾನೆ. ಅರ್ಜುನ್ ಬಂದು ಹೇಳ್-, ಹೇಳ್ತಾನೆ, ಏನಾಯ್ತು, ಏನಿಲ್ಲಿ ಗಲಾಟೆ ನಡೀತಿದೆ ಅಂತ ಹೇಳ್ತಾನೆ. ಇನ್ನು ಈ ಕಡೆ ರೀತು ದುಡ್ಡಿನ ಬ್ಯಾಗನ್ನ ರೂಮಲ್ಲಿ ತಂದು ಇಟ್ಟಿರ್ತಾಳೆ. ಅದನ್ನ ಅವಳಮ್ಮ ನೋಡ್ತಾಳೆ. ರುದ್ರ ನೋಡಿ ಹೇಳ್ತಾಳೆ, ಅಲ್ಲ ಇದೇನ್ ಬ್ಯಾಗು, ಇಲ್ಲೇನಿದೆ ಅಂತ ಹೇಳ್ತಾಳೆ. ಅಲ್ಲಿಗೆ ರೀತು ಬರ್ತಾಳೆ. ರೀತು ಬಂದು, ಅಮ್ಮ ನೀನ್ ಯಾಕಮ್ಮ ನನ್ನ ರೂಮಿಗೆ ಬಂದು, ನಿನ್ಗೆ ಯಾರು ನನ್ನ ರೂಮಿಗೆ ಬರ್ಲಿಕ್ಕೆ ಹೇಳೋದು, ನೋಡಮ್ಮ ಹೇಳ್ದೆ ಕೇಳ್ದೆ ನನ್ನ ರೂಮಿಗೆ ಬರ್ಬೇಡ ನೀನು, ನಿನಗೆ ನನ್ನ ರೂಮಿಗೆ ಬರ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು ಅಂತ ಹೇಳ್ತಾರೆ. ಆಗ ರುದ್ರ ಹೇಳ್ತಾಳೆ, ಯಾಕೆ ಈ ರೀತಿ ಕಿರ್ಚಾಡ್ತಿದ್ಯಾ, ನಾನ್ ನಿನ್ ರೂಮಿಗೆ ಬಂದಿರೋದು ಬಟ್ಟೆ ಮಡ್ಚಿಡೋಕೆ ಅಷ್ಟೇ, ನೋಡಿಲಿ ಬಟ್ಟೆ ಎಲ್ಲ ಹೇಗಿದೆ ಅಂತ ಅದನ್ನ ಮಡ್ಚಿಡೋಕೆ ಬಂದಿರೋದು ಅಷ್ಟೇ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ವಿಕ್ಕಿ ಊಟ ಮಾಡ್ತಾ ಇರ್ತಾನೆ. ಆವಾಗ ಅಲ್ಲಿಗೆ ಶಕ್ತಿ ಪ್ರಸಾದ್ ಬರ್ತಾನೆ. ಶಕ್ತಿ ಪ್ರಸಾದ್ ಬಂದಾಗ ಶಕ್ತಿ ಪ್ರಸಾದ್ ಹೆಂಡತಿ ಹೇಳ್ತಾರೆ, ರೀ ಬಂದ್ರ ಊಟ ಮಾಡಿರಿ ಅಂತ ಹೇಳ್ತಾರೆ. ಆವಾಗ ವಿಕ್ಕಿ ಹೇಳ್ತಾನೆ, ಡ್ಯಾಡ್ ಊಟ ಮಾಡಿ ಡ್ಯಾಡ್ ಅಂತ ಹೇಳ್ತಾನೆ. ಆವಾಗ ಶಕ್ತಿ ಪ್ರಸಾದ್ ಹೇಳ್ತಾನೆ, ನಂಗೆ ಇವಾಗ ಬೇಡ ಅಂತ ಹೇಳ್ತಾನೆ. ಇನ್ನು ಶಕ್ತಿ ಹೇಳ್ತಾನೆ, ನೋಡ್ ವಿಕ್ಕಿ, ಸತ್ಯ ಹೇಳು, ನೀನ್ ಏನಾದ್ರೂ ಮುಚ್ಚಿಡ್ತಿದ್ಯಾ, ಸತ್ಯ ಹೇಳು ವಿಕ್ಕಿ, ನನ್ನ ಹತ್ರ ಸುಳ್ಳು ಹೇಳ್ಬೇಡ ಅಂತ ಹೇಳ್ತಾನೆ. ಆಗ ವಿಕ್ಕಿ ಹೇಳ್ತಾನೆ, ಯಾಕ್ ನೀವೆಲ್ಲ ಒಟ್ಟಾಗಿದ್ದೀರಾ, ಜೆ ಪಿ ಅಂಕಲು ಅದನ್ನೇ ಹೇಳ್ತಾರೆ, ನೀವು ಅದನ್ನೇ ಹೇಳ್ತಿದ್ದೀರ, ನನ್ ಮೇಲೆ ನಂಬಿಕೆ ಅಲ್ವಾ ನಿಮ್ಗೆ, ನಾನ್ ಎಷ್ಟು ಸಲ ಹೇಳೋದು ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ, ನಾನಿನ್ ಏನ್ ಮಾಡೋದು ಅಂತ ನೀವೇ ಹೇಳಿ ಅಂತ ಹೇಳಿ ಗದರ್ತಾನೆ. ಆಗ ಅವನ ಹೆಂಡತಿ ಹೇಳ್ತಾಳೆ, ಅಲ್ಲ ರೀ ಯಾಕ್ರಿ ಈ ರೀತಿ ಮಾಡ್ತಿದ್ದೀರಾ, ಪಾಪ ಮಗು ಊಟ ಮಾಡ್ತಿದೆ, ಊಟ ಮಾಡೋಕಾದ್ರೂ ಬಿಡ್ರಿ ಅಂತ ಹೇಳ್ತಾನೆ. ಆಗ ಶಕ್ತಿ ಪ್ರಸಾದ್ ಹೇಳ್ತಾನೆ, ಹೌದೌದು, ನಾನಿವಾಗ ಇವನನ್ನ ಹೀಗೆ ಬಿಟ್ರೆ ಇದೇ ಅವನ ಕೊನೆ ಊಟ ಆಗುತ್ತೆ, ಮನೆ ಊಟ, ಇನ್ ಮುಂದೆ ಅವನಿಗೆ ಬೇರೆ ಊಟನೇ ಕಾದಿರುತ್ತೆ. ನೋಡ್ ವಿಕ್ಕಿ, ಸುಮ್ನೆ ಹೇಳ್ಬಿಡು ಏನ್ ವಿಷಯ ಅಂತ ಹೇಳಿ, ಇಲ್ದಿದ್ರೆ ನಾನು ಏನ್ ಮಾಡ್ತೇನೆ ಅಂತ ನಿಂಗೆ ಚೆನ್ನಾಗಿ ಗೊತ್ತಿದೆ, ನಿನ್ ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು, ನೀನ್ ಏನಾದ್ರೂ ಮಾಡಿದ್ಯಾ, ಏನಾದ್ರೂ ಮುಚ್ಚಿಡ್ತಿದ್ಯಾ, ನಿಜ ಹೇಳ್ಬಿಡು ವಿಕ್ಕಿ ಅಂತ ಹೇಳ್ತಾನೆ. ಆಗ ವಿಕ್ಕಿ ಹೇಳ್ತಾನೆ, ಅಯ್ಯೋ ಡ್ಯಾಡ್, ನಾನೇನು ಮಾಡ್ಲಿಲ್ಲ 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 ಹೇಳ್ಕೊಂಡು ಕಿರ್ಚ್ತಾನೆ. ಇನ್ನು ಈ ಕಡೆ ಅಜ್ಜಿ ಹೇಳ್ತಾ ಇರ್ತಾರೆ ಭಾರ್ಗವಿ ಹತ್ರ, ಭಾರ್ಗವಿ ನಿಜವಾಗ್ಲೂ ಹೇಳು, ನೀನು ನಿಜವಾಗ್ಲೂ ಸಂಧ್ಯನ್ ಕೇಸ್ ಬಿಟ್ಟಿದ್ಯಾ ಇಲ್ಲ ತಾನೇ, ನಮ್ಮ ಎದುರಿಗೆ ನಾಟಕ ಮಾಡ್ತಿದ್ಯಾ ತಾನೇ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಅಜ್ಜಿ ನೋಡಿ, ನಾನು ನಿಜವಾಗ್ಲೂ ಕೇಸನ್ನು ಬಿಟ್ಟಿದ್ದೇನೆ. ನನ್ಗಿವಾಗ ಅರ್ಜುನ ಹೆಂಡತಿ ಆಗಿರೋದು ಮುಖ್ಯ, ಈ ಮನೆ ಸೊಸೆಯಾಗಿರೋದು ಮುಖ್ಯ, ಈ ಮನೆಯಲ್ಲಿರೋ ಆಚರಣೆ ಪದ್ಧತಿಗಳನ್ನು ಅನುಸರಿಸೋದು ಮುಖ್ಯ ಅಷ್ಟೇ, ಅದನ್ನು ಬಿಟ್ಟು ನನ್ನ ತಲೆಯಲ್ಲಿ ಏನೂ ಇಲ್ಲ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ನಂಗೆ ಗೊತ್ತಿದೆ ನೀನು ಇದೆಲ್ಲ ಸುಳ್ಳು ಹೇಳ್ತಿರೋದು, ನೀನು ಮುಖವಾಡ ಹಾಕೊಂಡಿದ್ಯಾ, ನೀನು ಕೋರ್ಟಿಗೆ ಹೋಗೇ ಹೋಗ್ತೀಯ, ನಿನ್ನ ಕರಿಕೋಟ ನೀನು ಹಾಕೊಂಡೇ ಹಾಕೊಡ್ತೀಯ, ಸಂಧ್ಯೆಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀಯ, ಇದ್ರ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತಿದೆ ಭಾರ್ಗವಿ, ನೀನು ಯಾಕೆ ಈ ರೀತಿ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳ್ತಾಳೆ, ಇಲ್ಲ ಅಜ್ಜಿ, ನಾನು ಕೋರ್ಟ್ ಪ್ರಾಕ್ಟೀಸಿಗೆ ಹೋಗಲ್ಲ, ನಾನು ಹೇಳ್ದೇನಲ್ವಾ ಈ ಮನೆ ಸೊಸೆಯಾಗಿರ್ತೇನೆ, ಅದನ್ನು ಮಾತ್ರ ನಾನು ಮಾಡ್ತೇನೆ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ನಂಗೆ ಗೊತ್ತಿದೆ ಭಾರ್ಗವಿ, ಮಹಾಭಾರತದಲ್ಲಿ ಅರ್ಜುನ ಕೂಡ ಹಾಗೇನೆ ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಾ ಇದ್ದ, ಅಲ್ಲಿವರೆಗೆ ಅವನು ನಳಪಾಕ ಮಾತ್ರ ಮಾಡ್ತಿದ್ದ. ಸರಿಯಾದ ಸಮಯ ಬಂದಾಗ ಅವನ ಗಾಂಭೀರ್ಯತೆ ಏನು, ಅವನ ಶಕ್ತಿ ಏನು ಅಂತ ಎಲ್ರಿಗೂ ಗೊತ್ತಾಯ್ತು. ನೀನು ಕೂಡ ಹಾಗೆ ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಿದ್ಯಾ ಅಲ್ವಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ನಂಗೆ ಗೊತ್ತಿದೆ ಭಾರ್ಗವಿ, ನೀನು ಸರಿಯಾದ ಸಮಯ ಬರಲಿ ಅಂತ ಕಾಯ್ತಿದ್ಯಾ, ಆಮೇಲೆ ನೀನು ಯಾರು ಅಂತ ಇಡೀ ಮನೆಗೆ ತೋರಿಸ್ತೀಯ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ರುದ್ರ ಹೇಳ್ತಾಳೆ, ಅಯ್ಯೋ ಇದೆಲ್ಲ ಏನ್ ರೀತು, ಬಟ್ಟೆ ಎಲ್ಲ ಹೀಗೆ ಇದೆ ಅಲ್ವಾ ಹೇಳಿ ಬ್ಯಾಗನ್ನು ಓಪನ್ ಮಾಡ್ತಾಳೆ. ಆವಾಗ ಅದ್ರಲ್ಲಿ ದುಡ್ಡಿರುತ್ತೆ. ಆಗ ರುದ್ರಂಗೆ ತುಂಬಾನೇ ಶಾಕ್ ಆಗುತ್ತೆ. ಇನ್ನು ಅವರಿಬ್ರು ಮಾತಾಡ್ತಿರೋದನ್ನ ಭಾರ್ಗವಿ ಕೇಳಿಸ್ಕೊಳ್ತಾ ಇರ್ತಾಳೆ. ಇನ್ನು ರುದ್ರ ಹೇಳ್ತಾಳೆ, ಅಲ್ಲ ಇಷ್ಟೊಂದು ದುಡ್ಡು ಇದು ಯಾರು ಕೊಟ್ರು, ಈ ಮನೆಗೆ ಏನ್ ಬಂತು? ರಿತು ನೀ ನಿಜ ಹೇಳು, ಈ ಮನೆಗೆ ಈ ದುಡ್ಡು ಹೇಗ್ ಬಂತು, ಯಾರು ತಂದ್ರು, ನಿಜ ಹೇಳು ರಿತು, ನಮ್ಗೆ ಗೊತ್ತಿಲ್ಲದೆ ನೀನೇನಾದ್ರೂ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಆಗ ರಿತು ಹೇಳ್ತಾಳೆ, ಅಯ್ಯೋ ಅಮ್ಮ ಆ ರೀತಿ ಏನೂ ಇಲ್ಲ ಅಮ್ಮ, ನಾನೇನೂ ಮಾಡ್ತಿಲ್ಲ, ಆ ದುಡ್ಡು ಅಮ್ಮ ಅದು ಶ್ವೇತಾ ಇದ್ದಾಳಲ್ಲ ನನ್ನ ಫ್ರೆಂಡ್, ಅವಳದ್ದು, ಅವಳ ಅಕೌಂಟಿಂದ ವಿತ್ಡ್ರಾ ಮಾಡಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ಲು, ಹಾಗಾಗಿ ನನ್ನ ಅಕೌಂಟಿಗೆ ಹಾಕಿ ಅದನ್ನು ವಿತ್ಡ್ರಾ ಮಾಡ್ಕೊಂಡು ತಂದಿಟ್ಟಿದ್ದೇನೆ ಅಷ್ಟೇ ಅಮ್ಮ ಅಂತ ಸುಳ್ಳು ಹೇಳ್ತಾಳೆ. ಆಗ ರುದ್ರ ಹೇಳ್ತಾಳೆ, ನೋಡ್ರಿತು ಸತ್ಯ ಹೇಳು, ನನಗೆ ನೀನು ಹೇಳ್ತಿರೋದು ಸತ್ಯ ಅಂತ ಅನಿಸ್ತಾ ಇಲ್ಲ, ನಿಜ ಹೇಳು, ಈ ದುಡ್ಡು ಯಾರ್ದು, ನಿಜ ಹೇಳು ರೀತು ಅಂತ ಹೇಳ್ತಾ ಇರ್ತಾಳೆ. ಆಗ ಭಾರ್ಗವಿ ಯೋಚನೆ ಮಾಡ್ತಾ ಇರ್ತಾಳೆ, ಅಂದರೆ ಇಲ್ಲಿ ಏನೋ ಆಗ್ತಿದೆ, ಅರ್ಜುನ್ ಅಪರಾಧಿ ಅಲ್ಲ ಅನ್ನೋದು ಗೊತ್ತಾಯ್ತು, ಇವಾಗ ಅವನ ತಂಗಿ ರೀತು ಅವಳು ಅಪರಾಧಿಯ ಅಲ್ವಾ ಅಂತ ನಾನು ತಿಳ್ಕೊಳ್ಬೇಕು, ಹೌದು ಅಂತ ತಿಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ರೀತು ಹೇಳ್ತಾಳೆ, ಅಯ್ಯೋ ಅಮ್ಮ ನಾನು ನಿಂಗೆ ಎಷ್ಟು ಸಲ ಹೇಳಿ, ಇದು ನನ್ನ ದುಡ್ಡಲ್ಲ, ನನ್ನ ಫ್ರೆಂಡಿನ ದುಡ್ಡು ಅಂತ ಹೇಳ್ತಾ ಇರ್ತಾಳೆ. ಇನ್ನು ರುದ್ರ ಹೇಳ್ತಾಳೆ, ಆಯ್ತು ಆಯ್ತು ನಾನು ನೋಡ್ಕೊಳ್ತೇನೆ, ನಿನ್ನ ಅಪ್ಪ ಬರಲಿ, ಅಪ್ಪನ ಹತ್ರ ಏನು ಉತ್ತರ ಕೊಡ್ತೀಯ ಅಂತ ಹೇಳಿ ನನಗೂ ಗೊತ್ತಾಗಬೇಕು, ನಿನ್ನ ಅಪ್ಪನೇ ಬರಲಿ, ಅವ್ರ ಹತ್ರ ಎಲ್ಲ ಕೇಳ್ತೇನೆ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ಭಾರ್ಗವಿ ಯೋಚನೆ ಮಾಡ್ತಾ ಇರ್ತಾಳೆ, ಅಲ್ಲ ಇವರೆಲ್ಲ ಏನೋ ಮಾಡ್ತಿದ್ದಾರೆ, ಎಲ್ಲರ ಮೇಲೆ ಅನುಮಾನ ಬರ್ತಿದೆ ಅಲ್ವಾ ನನಗೆ, ಇದನ್ನು ಆದಷ್ಟು ಬೇಗ ನಾನು ಪರಿಹರಿಸ್ಕೊಳ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಅರ್ಜುನ್ ಹೇಳ್ತಾನೆ, ಏನ್ ಮಾಡ್ತಿದ್ದೀರಾ ಇಲ್ಲಿ, ಏನ್ ಮಾಡ್ತಿದ್ಯಾ ವಂದನ ನೀನ್ ಇಲ್ಲಿ ಅಂತ ಹೇಳ್ತಾಳೆ. ಆವಾಗ ಶ್ರೀಮಂತ ಹೇಳ್ತಾನೆ, ನೋಡಲಿ ಮಯ್ಯ, ನಂಗೆ ಜ್ಯೂಸ್ ಬೇಕು, ಜ್ಯೂಸ್ ಕೊಡಿ ಅಂದ್ರೆ ಅವ್ಳು ಜ್ಯೂಸೇ ಕೊಡ್ತಾ ಇಲ್ಲ ನೋಡು ಅಂತ ಹೇಳ್ತಾರೆ. ಆಗ ಅರ್ಜುನ್ ಹೇಳ್ತಾಳೆ, ವಂದನ ಜ್ಯೂಸ್ ಕೊಡೋರಿಗೆ ಯಾಕೆ ನೀನ್ ಜ್ಯೂಸ್ ಕೊಡ್ತಿಲ್ಲ ಅಂತ ಹೇಳ್ತಾಳೆ. ಆಗ ವಂದನ ಹೇಳ್ತಾಳೆ, ಅಯ್ಯೋ ಅರ್ಜುನ್, ಇದು ಜ್ಯೂಸ್ ಇವ್ರಿಗಲ್ಲ, ಇದು ಭಾರ್ಗವಿಗೆ ಮತ್ತೆ ನಿನ್ಗೆ ಅಂತ ಹೇಳ್ತಾರೆ. ಆಗ ಅರ್ಜುನ್ ಶಾಕ್ ಆಗುತ್ತೆ, ಏನು ಭಾರ್ಗವಿಗೆ ಮತ್ತೆ ನನ್ಗ, ನೀನು ನಮ್ಮಿಬ್ಬರಿಗೋಸ್ಕರ ಜ್ಯೂಸ್ ತಕೊಂಡ್ ಬಂದ್ಯಾ ಅಂತ ಕೇಳ್ತಾನೆ. ಆಗ ವಂದನ ಹೇಳ್ತಾಳೆ, ಹೌದು, ಭಾರ್ಗವಿನ ಈಗ ನನ್ನ ಫ್ರೆಂಡು, ಅವಳನ್ನ ನಾನು ಫ್ರೆಂಡ್ ಮಾಡ್ಕೊಂಡಿದ್ದೇನೆ, ಅದಕ್ಕೋಸ್ಕರ ನಾನು ಜ್ಯೂಸ್ ತಕೊಂಡ್ ಬಂದೆ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಏನು ನಮಗೋಸ್ಕರ ನೀ ಜ್ಯೂಸ್ ತಕೊಂಡ್ ಬಂದ್ಯಾ, ಆಯ್ತು ಬಿಡು, ನೋಡ್ ವಂದನಾ, ಇದ್ರಲ್ಲಿ ಒಂದು ಗ್ಲಾಸ್ ಜ್ಯೂಸ್ ನೀನ್ ಕುಡಿ, ಇನ್ನೊಂದು ಗ್ಲಾಸ್ ಜ್ಯೂಸ್ ನಾನು ಕುಡಿತೇನೆ ಅಂತ ಹೇಳಿ ಒಂದ್ ಗ್ಲಾಸ್ ಜ್ಯೂಸನ್ನ ತಕೊಳ್ತಾನೆ. ಇನ್ನು ಕುಡಿಲಿಕ್ಕಂತ ಹೋಗ್ತಾನೆ. ಆಗ ವಂದನ ಹೇಳ್ತಾಳೆ, ಅಯ್ಯೋ ಅರ್ಜುನ್ ಬೇಡ ಅರ್ಜುನ್ ಬೇಡ ಅರ್ಜುನ್ ಅಂತ ಹೇಳ್ತಾಳೆ. ಆಗ ಅರ್ಜುನ್ ಹೇಳ್ತಾನೆ, ಯಾಕೆ ಬೇಡ ಅಂತ ಹೇಳ್ತಿದ್ಯಾ, ನೋಡು ನಿನ್ ಗ್ಲಾಸ್ ಜ್ಯೂಸನ್ನ ನೀನ್ ಕುಡಿ ಅಂತ ಹೇಳ್ತಾಳೆ. ಆಗ ವಂದನ ಜ್ಯೂಸ್ ಕುಡಿಲಿಕ್ಕೆ ಅವಳು ಹಿಂದೆ ಮುಂದೆ ನೋಡ್ತಾಳೆ, ಯಾಕಂದ್ರೆ ಅದ್ರಲ್ಲಿ ಪಾಯ್ಸನ್ ಇರುತ್ತೆ. ಆಗ ಶ್ರೀಮಂತ ಹೇಳ್ತಾನೆ, ಈ ಜ್ಯೂಸ್ ನಂಗ್ ಬೇಕು ನಂಗ್ ಬೇಕು ಅಂತ ಹೇಳ್ತಾನೆ. ಆಗ ವಂದನ ಇಲ್ಲ ಇದು ಬೇಡ ನಂಗೆ ಬೇಕು ಅಂತ ಹಿಡ್ಕೊಳ್ತಾಳೆ. ಅಂದ್ರೆ ಆ ಜ್ಯೂಸ್ ಕುಡಿಬಾರ್ದು ಅಂತ ಹೇಳಿ ಅವಳು ಎಳ್ಕೊಳ್ತಾಳೆ. ಅವರಿಬ್ರು ಎಳ್ಕೊಳ್ ಎಳ್ದಾಡ್ಕೊಳ್ತಾ ಇರ್ತಾರೆ. ಆಗ ಆ ಜ್ಯೂಸ್ ಗ್ಲಾಸ್ ಕೆಳಗೆ ಬಿದ್ದು ಅದು ಒಡೆದೋಗುತ್ತೆ. ಆಗ ವಂದನೆಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನು ಶ್ರೀಮಂತ ಹೇಳ್ತಾನೆ, ಅಯ್ಯೋ ಜ್ಯೂಸ್ ನಂಗೂ ಇಲ್ಲ ನಿಂಗೂ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಆಗ ಅರ್ಜುನ್ ಹೇಳ್ತಾನೆ, ಏನ್ ವಂದನ ನಾಟಕ ಮಾಡ್ತಿದ್ಯಾ, ನಿನ್ನ ಈ ಗೋಸುಂಬೆ ಅವತಾರ ನಂಗೆ ಗೊತ್ತಿಲ್ಲ ಅಂತ ಹೇಳ್ಬೇಡ, ನಿನ್ನೆಲ್ಲ ಅವತಾರಗಳು ನಂಗೆ ಗೊತ್ತಿದೆ, ಇಲ್ಲೀಗ ಇಷ್ಟೆಲ್ಲ ಆಗಿರೋದು ನೀನ್ ಮಾಡಿರೋ ಡ್ರಾಮಾ ಅನ್ನೋದು ನಂಗೆ ಗೊತ್ತಿದೆ, ನನ್ನ ಹತ್ರ ನಿನ್ನ ನಾಟಕ ಎಲ್ಲ ತೋರ್ಸಿಕ್ ಬರ್ಬೇಡ, ಹುಷಾರ್ ಅಂತ ಹೇಳಿ ಅವಳಿಗೆ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.